devrajegowಡರಿಗೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನ ಹಿನ್ನೆಲೆ ಹಾಸನ ಜಿಲ್ಲಾ ಕಾರಾಗೃಹ ಸೇರಿದ devrajegowda ಗೌಡ್ರನ್ನ ಜೈಲಿಗೆ ಬಿಟ್ಟ ಹೊಳೆನರಸೀಪುರ ಪೊಲೀಸರು. ಇನ್ನು ಎಂಟು ದಿನದಲ್ಲಿ ವಾಪಸ್ ಬರ್ತೀನಿ, ಸತ್ಯಕ್ಕೆ ಜಯವಿದೆ, ತಲೆ ಕೆಡಿಸ್ಕೊಳ್ಬೇಡಿ ಎಂದು ಕಾರಾಗೃಹಕ್ಕೆ ಹೋದ devrajegowda.
ಇನ್ನು ಎಂಟು ದಿವಸ ಬರ್ತೀನಿ ಬಿಡಪ್ಪ, ತಲೆ ಕೆಡಿಸ್ಕೊಬೇಡ.
ಏನ್ ಹೇಳ್ತೀರಿ ಸರ್?
ಸತ್ಯಕ್ಕೆ ಜಯ ಇದೆ, ತಲೆ ಕೆಡಿಸ್ಕೊಬೇಡಿ.
ಏನ್ ಸರ್?
ಮಹಿಳೆಗೆ ಲೈಂಗಿಕ ಕಿರುಕುಳ ನೀಡಿದಂತಹ ಆರೋಪದಡಿ ಬಂಧನಕ್ಕೆ ಒಳಗಾಗಿರುವಂತಹ bjp ಮುಖಂಡ ವಕೀಲ devrajegowಡರಿಗೆ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನವನ್ನ ವಿಧಿಸಲಾಗಿದೆ. ಅದರಂತೆ ಹಾಸನ ಜಿಲ್ಲಾ ಕಾರಾಗೃಹವನ್ನ ಸೇರಿದ್ದಾರೆ devrajegowda. ಗೌಡ್ರನ್ನ ಜೈಲಿಗೆ ಬಿಟ್ಟಿದ್ದಾರೆ ಹೊಳೆನರಸೀಪುರ ಪೊಲೀಸರು. ಹೊಳೆನರಸೀಪುರ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಇನ್ನು ಎಂಟು ದಿನದಲ್ಲಿ ವಾಪಸ್ ಬರ್ತೀನಿ, ಸತ್ಯಕ್ಕೆ ಜಯವಿದೆ, ತಲೆ ಕೆಡಿಸ್ಕೊಳ್ಬೇಡಿ ಅಂತ ಜೈಲಿಗೆ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ devrajegowda ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಇನ್ನು ಎಂಟು ದಿವಸ ಬರ್ತೀನಿ ಬಿಡಪ್ಪ, ತಲೆ ಕೆಡಿಸ್ಕೊಬೇಡ.
ಏನ್ ಹೇಳ್ತೀರಿ ಸರ್?
ಸತ್ಯಕ್ಕೆ ಜಯ ಇದೆ, ತಲೆ ಕೆಡಿಸ್ಕೊಬೇಡಿ.
ಏನ್ ಸರ್? ಸರ್ ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್? ಏನ್ ಹೇಳ್ತೀರಿ ಸರ್ ಪ್ರಕರಣದ ಬಗ್ಗೆ? ಏನ್ ಹೇಳ್ತೀರಿ ಸರ್? ಏನ್ ಸರ್?